So always welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದೆ, ಒಂದು 10 ಲಕ್ಷ ಬಜೆಟ್ ಇರುವಂಥ ಟೈಮಲ್ಲಿ ನಿಮ್ಗೊಂದು 7 ಸೀಟರ್ ಬೇಕಂತ ನೀವು ಅನ್ಸ್ಕೊಳ್ತೀರಾ ಆ್ಯಂಡ್ 7 ಸೀಟರ್ ನಿಮ್ಗೆ 10 ಲಕ್ಷದ ಒಳಗೆ ಬೇಕಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಆರಾಮ್ಸೆ ನೀವು ಬೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲದೆ. ಒಳ್ಳೆ ಗಾಡಿ, ಫೀಚರ್ಸ್ ಇದೆ, ಒಳ್ಳೆ ಸೇಫ್ಟಿ ಇದೆ. ಆ್ಯಂಡ್ ಯಾವ ಗಾಡಿ ಅಂತ ನಿಮ್ಗೆ ನಾನು ಹೇಳೋದಾದರೆ ರೆನಾಲ್ಟ್ ಕಡೆಯಿಂದ ಬರುವಂಥ Renault Triber. So Renault Triber actually ಒಂದು ತುಂಬ ಸ್ಪೇಸಸ್ ಇರುವಂಥ ಗಾಡಿ ಆ್ಯಂಡ್ ತುಂಬ ಫೀಚರ್ಸ್ ಇರುವಂಥ ಗಾಡಿ. ಆ್ಯಂಡ್ ಮೈನ್ ಏನಂದರೆ ಪ್ರೈಸ್. ಸೊ ಪ್ರೈಸು ಇದರದ್ದು 10 ಲಕ್ಷದ ಒಳಗೆ ಇದರ ಟಾಪ್ ಎಂಡ್ ನಿಮಗೆ ಸಿಕ್ಕಿಬಿಡತ್ತೆ. ಸೊ ಇನ್ನೇನು ಬೇಕು? ಸೊ ಸ್ಟಾರ್ಟ್ ಮಾಡುವ. ಫೀಚರ್ಸ್ ಏನೆಲ್ಲ ಸಿಗತ್ತೆ, ಏನೆಲ್ಲ ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಇದೆ, ಸ್ಪೇಸ್ ಎಲ್ಲ ಹೇಗಿದೆ, ಸೊ ಅದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡುವ. ಸೊ ಇದು ನೀವು ಎಕ್ಸ್ಟೀರಿಯರ್ ನಾನು ಸ್ವಲ್ಪ ನಿಮ್ಗೆ ಹೇಳ್ತೀನಿ ನೋಡಿ. ಫ್ರಂಟಲ್ಲಿ ಈ ಥರ ಲುಕ್ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ನಾರ್ಮಲಿ ಹೆಲೋಜನ್ ಬಲ್ಬ್ ಆ್ಯಂಡ್ ನಿಮಗೆ ಇದರಲ್ಲಿ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೂಡ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಕೆಳಗಡೆ ಇದರದ್ದು ಫಾಗ್ ಲೈಟ್ ಆಪ್ಷನ್ ಇದೆ. ಆ್ಯಂಡ್ ಸೈಡಲ್ಲಿ ಹೇಳೋದಾದರೆ ನಿಮಗೆ ORVM option ಬರುತ್ತೆ. ಈ ಥರ ಎಲೆಕ್ಟ್ರಾನಿಕ್, ಇದು ಆಟೋಮೆಟಿಕ್ ಫೋಲ್ಡೇಬಲ್ ಆಗುವಂಥ ನಿಮಗೆ ORVM ಸಿಗುತ್ತೆ. ಆ್ಯಂಡ್ ಟೈರ್ ಸೈಜ್ ಆ್ಯಂಡ್ ಇದರಲ್ಲಿ ನಿಮಗೆ ಅಲಾಯ್ ವೀಲ್ ಆಪ್ಷನ್ ಕೂಡ ಟಾಪ್ ಎಂಡಲ್ಲಿ ಸಿಗುತ್ತೆ. ಸೊ ರಿಯರಲ್ಲಿ ಹೇಳೋದಾದರೆ ರಿಯರಲ್ಲಿ ನಾರ್ಮಲ್ ಸಿಂಪಲ್ ಆಗಿರುವಂಥ ಲುಕ್ ಇದೆ. ಇದರಲ್ಲಿ ವೈಫರ್ ಇದೆ, ಹಿಂದ್ಗಡೆ ಡಿಫಾಗರ್ ಇದೆ, then sensors, camera ಎಲ್ಲ ಇದರಲ್ಲಿ ನಾರ್ಮಲಿ ಸಿಗುತ್ತೆ ನಿಮಗೆಲ್ಲದು. ಸೊ ಇವಾಗ ಇಂಟೀರಿಯರಲ್ಲಿ ಹೇಳ್ತೀನಿ ನೋಡಿ. ಸೊ ಇಂಟೀರಿಯರ್ ಹೋಗುವ ಮುಂಚೆ ಇದರಲ್ಲಿ ಒಂದು ಸ್ಪೆಷಲ್ ಫೀಚರ್ ಏನಂದರೆ, ಸೊ ಇದರದ್ದು ಕೀ ಸ್ವಲ್ಪ ಯುನೀಕ್ ಆಗಿದೆ. ಒಂದು ಮೊಬೈಲ್ ಥರ ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಇದರದ್ದು ಕೀ. ಆ್ಯಂಡ್ ಈ ಕೀಯಲ್ಲೂ ಕೂಡ ಸ್ಪೆಷಲ್ ಫೀಚರ್ ಏನಂದರೆ, ನೀವು ನಿಮ್ಮ ಜೇಬಲ್ಲಿ ಜಸ್ಟ್ ಕೀ ಇಟ್ಕೊಳ್ಳಿ, ನೀವು ಇದ್ರ ಹತ್ತಿರ ಹೋದರೆ ಸಾಕು, ಆಟೋಮೆಟಿಕ್ ಗಾಡಿ ಅನ್ಲಾಕ್ ಆಗುತ್ತೆ. ಆ್ಯಂಡ್ ನೀವು ಗಾಡಿ ಪಾರ್ಕ್ ಮಾಡಿ ಲಾಕ್ ಮಾಡೋದು ನೆನಪೋಯ್ತಂದರೆ ಸ್ವಲ್ಪ ದೂರ ಹೋದರೆ ಸಾಕು, ಆಟೋಮೆಟಿಕ್ ಇದು ಲಾಕ್ ಆ್ಯಂಡ್ ಅನ್ಲಾಕ್ ನಿಮ್ಗೆ ಆಪ್ಷನ್ ಇದರಲ್ಲಿ ಸಿಗುತ್ತೆ. ಸೊ 10 ಲಕ್ಷದ ಒಳಗಡೆ ಈ ಒಂದು ಫೀಚರ್ಸ್ ನಿಮಗೆ ತುಂಬ ಸ್ಪೆಷಲ್ ಅಂತ ನಾನು ಹೇಳ್ತೀನಿ. ಯಾಕಂದರೆ 15 ಲ್ಯಾಕ್ಸ್ವರೆಗೆ ಬರುವಂಥ ಗಾಡಿಯಲ್ಲಿ ಕೂಡ ಈ ಫೀಚರ್ಸ್ ನಿಮ್ಗೆ ನೋಡ್ಲಿಕ್ಕೆ ಸಿಗಲ್ಲ. ಆ್ಯಂಡ್ ಸ್ವಲ್ಪ ಯುನೀಕ್ ಆಗಿರುವಂಥ ಫೀಚರ್ಸ್ ಇದೆ ಆ್ಯಂಡ್ ಯುನೀಕ್ ಆಗಿರುವಂಥ ಕೀ ಕೂಡ ಇದರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇಂಟೀರಿಯರ್ ಹೇಳ್ತೀನಿ ನೋಡಿ. ಸೊ ಇದು ಡೋರು. ಡೋರ್ ಮೇಲೆ ನಿಮಗೆ ನಾರ್ಮಲಿ ಕಂಟ್ರೋಲ್ ಸಿಗುತ್ತೆ, ORVM control and ನಿಮಗೆ ಇದರದ್ದು window up and down control, lock unlock option ಎಲ್ಲ ಸಿಗುತ್ತೆ. ಸೊ ಸ್ಟೇರಿಂಗ್ ಇಲ್ಲಿ ನೀವು ನೋಡ್ಬೋದು, ಸಿಂಪಲ್ ಆಗಿರುವಂಥ ಸ್ಟೇರಿಂಗ್ ಇದೆ. ಆ್ಯಂಡ್ ಇನ್ಸ್ಟ್ರೂಮೆಂಟ್ ನೀವು ನೋಡ್ಬೋದು, ಡಿಜಿಟಲ್ ಇದೆ. ಆ್ಯಂಡ್ ಸೈಡಲ್ಲಿ 7 ಇಂಚ್ ನಿಮಗೆ ಟಚ್ ಸ್ಕ್ರೀನ್ ಆಪ್ಷನ್ ಸಿಗುತ್ತೆ. Apple CarPlay and Android Auto ಎಲ್ಲ ಆಪ್ಷನ್ ಇದರಲ್ಲಿ ನಿಮಗೆ ಸಿಗುತ್ತೆ. ಪುಷ್ ಬಟನ್ ಆಪ್ಷನ್ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ AC vents ಎಲ್ಲ ನೀವು ನೋಡ್ಬೋದು. ಸೊ ಫ್ರಂಟಲ್ಲಿ ಎರಡು ಗ್ಲವ್ ಬಾಕ್ಸ್ ಇದೆ. ಸೊ ಎರಡರಲ್ಲೂ ಒಳ್ಳೆ ಸ್ಪೇಸ್ ಇದೆ. ಆ್ಯಂಡ್ ಒಂದು ನಿಮ್ಗೆ ಇದರಲ್ಲಿ ಕೋಲ್ಡ್ ಆಪ್ಷನ್ ಕೂಡ ಸಿಗುತ್ತೆ, ಒಂದು ನಾರ್ಮಲ್ ಗ್ಲೋ ಬಾಕ್ಸ್. ಆ್ಯಂಡ್ ಇಲ್ಲಿ ನೀವು ಆರ್ಮ್ರೆಸ್ಟ್ ಕೂಡ ನೋಡ್ಬೋದು. ಒಳ್ಳೆ ಕಂಫರ್ಟಿಗೋಸ್ಕರ ಆರ್ಮ್ರೆಸ್ಟ್ ಕೂಡ ಇದರಲ್ಲಿ ಇದೆ. ಆ್ಯಂಡ್ ಇಲ್ಲಿ ಕೂಡ ನಿಮಗೆ ಸ್ವಲ್ಪ ಮಿಡ್ಲಲ್ಲಿ ಗೇರ್ ಹತ್ರ ನಿಮಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ. ಸೊ ಇದು ಕೂಡ ಕೋಲ್ಡ್ ಆಪ್ಷನ್ ಇರುತ್ತೆ ಇದ್ರ ಒಳಗಡೆ. ಸೊ ಇದು ಕೋಲ್ಡ್ ಗ್ಲೋ ಬಾಕ್ಸ್ ಅಂತ ಇನ್ನೊಂದು ನಾವು ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಸೈಡಲ್ಲೆಲ್ಲ ಹೇಳೋದಾದರೆ ಒಳ್ಳೆ ಸ್ಪೇಸ್ ಎಲ್ಲ ಒಳಗಡೆಯಿಂದ ಸಿಗತ್ತೆ. ಆ್ಯಂಡ್ ಕಂಫರ್ಟ್ ಅಂತೂ ಇದರಲ್ಲಿ ನೆಕ್ಸ್ಟ್ ಲೆವೆಲ್ ಇದೆ. ಆರಾಮ್ಸೆ ನೀವು ಲಾಂಗ್ ಟೂರ್ ಎಲ್ಲ ಮಾಡ್ಬೋದು. ಸೊ ಸೆಕೆಂಡ್ ರೋಲ್ ಹೇಳೋದಾದರೆ, ಸೆಕೆಂಡ್ ರೋ ಅಲ್ಲಿ ನೀವು ನೋಡ್ಬೋದು, ಒಳ್ಳೆ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ AC controls ಎಲ್ಲ ನಿಮ್ಗೆ ಇದರಲ್ಲೇ, ಸೆಕೆಂಡ್ ರೋ ಅಲ್ಲೇ ಇದರದ್ದು ಕಂಟ್ರೋಲ್, ಬ್ಲೋವರ್ ಕಂಟ್ರೋಲ್ ಎಲ್ಲ ನಿಮಗೆ ಇದರಲ್ಲೇ ಸಿಗತ್ತೆ. ಆ್ಯಂಡ್ ಚಾರ್ಜಿಂಗ್ ಆಪ್ಷನ್ ಎಲ್ಲ ನಿಮಗೆ ಪ್ರತಿಯೊಂದು ರೋ ಅಲ್ಲೂ ಸಿಗುತ್ತೆ. Then ಇವಾಗ ಥರ್ಡ್ ರೋಗೆ ಹೋಗುವ. ಥರ್ಡ್ ರೋ ಅಲ್ಲಿ ನಿಮಗೆ ಸ್ಪೆಷಲ್, ಇದರಲ್ಲೂ ಒಂದು ಸ್ಪೆಷಲ್ ಫೀಚರ್ ಇದೆ. ಏನಂದರೆ ಇದರದ್ದು ಥರ್ಡ್ ರೋ ಅಲ್ಲಿರುವಂಥ ಸೀಟ್ಸ್ ಇದೆ, ನೀವು ಈಸಿಲಿ ರಿಮೂವ್ ಮಾಡ್ಬೋದು. ನಿಮಗೇನೋ ಒಂದು ಬೂಟ್ ಸ್ಪೇಸ್ ಹೆಚ್ಚು ಬೇಕು, ನೀವು ಫೈವ್ ಮೆಂಬರ್ಸ್ ಮಾತ್ರ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಇದರದ್ದು ಸೀಟ್ಸನ್ನು ನೀವು ಈಸಿಲಿ ರಿಮೂವ್ ಮಾಡ್ಬೋದು. ಜಸ್ಟ್ ಒಂದು ಕ್ಲಿಪ್ಸ್ ಟೈಪ್ ಇದೆ. ಸೊ ಅದನ್ನು ರಿಮೂವ್ ಮಾಡಿದರೆ ಥರ್ಡ್ ರೋ ಫುಲ್ ನಿಮಗೆ ರಿಮೂವ್ ಆಗಿಬಿಡುತ್ತೆ. ಆ್ಯಂಡ್ ಥರ್ಡ್ ರೋ ಅಲ್ಲೂ ನಿಮಗೆ AC ಸಿಗುತ್ತೆ. ಅದರದ್ದು ಕಂಟ್ರೋಲ್, AC controls ಕೂಡ ನಿಮಗೆ ಥರ್ಡ್ ರೋ ಅಲ್ಲೇ ಸಿಗುತ್ತೆ. Then ಇದರಲ್ಲಿ ಚಾರ್ಜಿಂಗ್ ಆಪ್ಷನ್ ಕೂಡ ಥರ್ಡ್ ರೋ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಸ್ಪೇಸ್ ಥರ್ಡ್ ರೋ ಅಲ್ಲೂ ಒಂದು ಡೀಸೆಂಟ್ ಸ್ಪೇಸ್ ಇದೆ. ಆ್ಯಂಡ್ ನಿಮಗೆ ಬೂಟ್ ಸ್ಪೇಸ್ ಒಳ್ಳೆ ಸಿಗುತ್ತೆ ಇದರಲ್ಲಿ ನೀವು ಥರ್ಡ್ ರೋ ರಿಮೂವ್ ಮಾಡಿದರೆ. ಥರ್ಡ್ ರೋ ನೀವು ಯೂಸ್ ಮಾಡಿದರೂ ನಿಮಗೆ ಒಂದು ಡೀಸೆಂಟ್ ಬೂಟ್ ಸ್ಪೇಸ್ ಕೂಡ ಇದರಲ್ಲಿ ಸಿಗುತ್ತೆ. ಸೊ ಇವಾಗ ಫೀಚರ್ಸು ಇದರಲ್ಲಿ ನಿಮಗೆ ಒಂದು 10 ಲ್ಯಾಕ್ ಒಳಗೆ ಹೇಳೋದಾದರೆ ಒಳ್ಳೆ ಫೀಚರ್ಸ್ ಕೊಡ್ತಾ ಇದ್ದಾರೆ. ಸೊ 10 ಲ್ಯಾಕ್ ಒಳಗೆ ನೀವು 7 ಸೀಟರ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ರೆನಾಲ್ಟ್ ಟ್ರೈಬರ್ ಬೆಸ್ಟ್ ಆಪ್ಷನ್ ನಿಮಗೆ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಆ್ಯಂಡ್ ಸೇಫ್ಟಿ ಇದರಲ್ಲಿ ನಿಮಗೆ ಒಳ್ಳೆ ಸೇಫ್ಟಿ ರೇಟಿಂಗು ಸಿಗುತ್ತೆ. ಫೋರ್ ಏರ್ ಬ್ಯಾಗ್ಸ್ ಇದೆ ಆ್ಯಂಡ್ ABS ಇದೆ, EBD ಇದೆ, ಹಿಲ್ ಡಿಸೆಂಟ್ ಕಂಟ್ರೋಲ್ ಇದೆ. Then safety ನೀವು ಇದರದ್ದು ಹೇಳೋದಾದರೆ ಒಳ್ಳೆ ಪ್ಲ್ಯಾಟ್ಫಾರ್ಮಲ್ಲಿ ಇರುವ ಕಾರಣ ಇದರಲ್ಲಿ ಒಳ್ಳೆ ಸೇಫ್ಟಿ ನಿಮಗೆ ಸಿಗುತ್ತೆ. ಸೊ ರೆನಾಲ್ಟ್ ಟ್ರೈಬರ್ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇತ್ತು. Thank you for watching this video.